ಇದೀಗ ಪ್ರಾಸ್ತಾವಿಕವಾಗಿ ಸುಂದರವಾಗಿ ತಮ್ಮ ನುಡಿಗಟ್ಟನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಿ ಈ ಕಾರ್ಯಕ್ರಮಕ್ಕೆ ಶೋಭೆ ತಂದುಕೊಟ್ಟಿದ್ದಕ್ಕಾಗಿ ನಮ್ಮ ಶಿವಶರಣರು ಹಿಪ್ಪರಗಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ ಕಾರ್ಯಕ್ರಮದ ಮುಂದಿನ ಘಟ್ಟ ಚಂದ್ರಶೇಖರ್ ಬಡಿಗೇರ್ ಸರ್ ಬಂದು ತಮ್ಮ ಪಾಲಿನ ಅತಿಥಿ ಭಾಷಣವನ್ನು ಆದಷ್ಟು ಶಾರ್ಟ್ನಲ್ಲಿ ಮುಗಿಸ್ಬೇಕು. ಯಾಕಂದ್ರೆ ಸಮಯದ ಅಭಾವ. ಈ ಹುಡುಗರು ನಸಿಕಿನ 3ಕ್ಕೆ ಎದ್ದವ್ರಿ. ಯಾವ್ದು ನಾ ಯಾರೇನೂ ಮಾಡಿಲ್ಲ, ಏನೂ ಮಾಡಿಲ್ಲ. ಹಂಗ ಒಮ್ಮೆ ಆ ಕಡೆ ಹೋಗ್ತಾವ, ಒಮ್ಮೆ ಈ ಕಡೆ ಬರ್ತಾವ, ಒಮ್ಮೆ ಸಾತಾವ, ಒಮ್ಮೆ ಕೊಳ್ತಾವ, ಹಂಗ ಪರಿಸ್ಥಿತಿ ಆಗೈತಿ. ಬಾಂಧವ್ರ ಉಪ್ಪಿಟ್ಟು ತಿಂದಾರ ಅಷ್ಟೇ. ದಯವಿಟ್ಟು ಆ ಹುಡುಗರ ಪೇಷನ್ಸ್ ಅರ್ಥ ಮಾಡ್ಕೊಂಡು ಯಾರ್ಯಾರು ಮಾತಾಡ್ತಿರಲ್ಲ, ದಯವಿಟ್ಟು ಅವರಿಗೆ ನಾ ಅಪಾಲಜಿ ಕೇಳ್ಕೊತನು, ತಪ್ಪು ತಿಳ್ಕೊಬೇಡ್ರಿ. 5-5 ನಿಮಿಷನ್ಯಾಗ ಮುಗಿಸ್ರಿ ಅಂದ್ರೆ ನನ್ನಂತ ದೊಡ್ಡ ಭಾಗ್ಯವನ್ನು ಯಾರೂ ಇಲ್ಲ ಅಂತ ಹೇಳ್ತೀನಿ. ಅವ್ರಿಗೆ ತುಂಬಾ ಒಂದು ಜೋರಾದ ಚಪ್ಪಾಳೆ ಬರಲಿ.
ಬೋಲೋ ಭಾರತ್ ಮಾತಾ ಕಿ. ಇವತ್ತಿನ ದಿವಸ ಮೊದಲಿಗೆ ಗ್ರಾಮ ದೇವತೆಯಾಗಿರ್ತಕ್ಕಂಥ ಕಾಳಕಾದೇವಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ಗುರುಪೂರ್ಣಿಮೆಯ ಒಂದು ಪೂಜೆಯ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಹಿರಿಯರಿಗೆ, ಗುಗೋಟಿ ಗ್ರಾಮ ಹಾಗೂ ವಿವಿಧ ಗ್ರಾಮಗಳಿಂದ ಆಗಮಿಸಿದಂಥ ಎಲ್ಲರಿಗೂ ಈ ಒಂದು ಸಭೆಗೆ ಆಹ್ವಾನಿಸುತ್ತಾ, ವೇದಿಕೆ ಮೇಲೆ ಇದ್ದ ಎಲ್ಲ ಗಣ್ಯರೇ, ಇವತ್ತು ಸೋಮು ಅವರು ಮಾತನ್ನು ಹೇಳಿದರು. ಏನಪ್ಪಾ ಅಂದ್ರೆ, ನಾವು ಒಂದು ಸಂಗೀತ ಕಾರ್ಯಕ್ರಮ ನಡೆಸ್ಕೊಡ್ತೀವಿ ಗೋಟೆ ಗ್ರಾಮದಲ್ಲಿ, ಅದಕ್ಕೆ ನಾವು ಕಾಳಿಕಾದೇವಿ ದೇವಸ್ಥಾನದಲ್ಲಿ ನಡೆಸ್ತೀವಿ ಅನ್ನುವಂಥ ಮಾತನ್ನು ಅವರು ಹೇಳಿದರು. ನಾವು ಅಂದೀವಿ, ಯಾಕಂದ್ರೆ ನಮ್ಮ ಕಾಳಿಕಾದೇವಿ ಗುಡಿಯಲ್ಲಿ ನಡೆಸ್ರಿ, ಯಾಕಂದ್ರೆ ನಮ್ಮ ಊರಾಗ ಹುಡುಗರು ಭಾಳ ಅದಾವು, ಆ ಕೆಲಸ ಆದ್ರೆ ಒಂದು ಒಳ್ಳೆಯದಾಕೈತಿ, ಎಲ್ಲರಿಗೆ ಸಂಗೀತ ಸಿಕ್ತಪ್ಪ ಅಂದ್ರೆ ಒಳ್ಳೆಯ ಒಂದು ವಿದ್ಯಾರ್ಥಿಗಳು ಒಳ್ಳೆಯ ಒಂದು ಭಾವನೆ ಇಟ್ಕೊಂಡು ಈ ಒಂದು ಕೆಲಸ ಮಾಡ್ತಾರ, ಮಾಡ್ರಿ ಅಂದಾಗ ಅವರು ಮಾಡಿದರು. ಅದೇ ರೀತಿಯಾಗಿ ನಮ್ಮ ಊರಿಗೆ ಗುರುಗಳು ಬಂದು, ಬರೀ ನಮ್ಮ ಗೋಟಿ ಅಷ್ಟೇ ಅಲ್ಲ, ಯಾಕಂದ್ರೆ ಭಾಳ ಎಲ್ಲ ಹಳ್ಳಿ ಹೇಳಿದರು. ಎಲ್ಲ ಹಳ್ಳಿಯೊಳಗೆ ಅವ್ರು ಹೋಗಿ ಏನ ಒಂದು ಸಂಗೀತ ಪಾಠವನ್ನು ನಡೆಸ್ಕೊಡ್ತಾರಲ್ಲ, ಆ ಗುರುಗಳಿಗೆ ನಾವು ಎಷ್ಟು ಒಂದು Thanks ಹೇಳಿದ್ರು ಅದು ಕಡಿಮೆ ಅನ್ನುವಂಥ ಮಾತನ್ನು ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಮನುಷ್ಯನಿಗೆ ಏನೇ ಒಂದು ವಿದ್ಯೆ ಇರಲಿ ಅದಕ್ಕೆ ಬಹಳ ಬೆಲೆ ಐತಿ. ಯಾಕಂದ್ರೆ ನಾವು ಮೊನ್ನೆ ಒಂದು ಬಿಜಾಪುರಕ್ಕೆ ಹೋಗೀನಿ. ಬಿಜಾಪುರಕ್ಕೆ ಹೋದಾಗ ಏನಾಗಿತ್ತು, ಒಬ್ಬ 500 ಕೋಟಿ ಮನುಷ್ಯ ಅವ ಸೇಠ್ಜಿ, ಅವ ತೀರ್ಕೊಂಡಿದ್ದ. ಅವ ತೀರ್ಕೊಂಡಾಗ ಎಷ್ಟು ಜನ ಕುಡಿತಪ್ಪ ಅಂದ್ರೆ ಒಂದು 4-5 ಸಾವಿರ ಜನ ಕುಡಿತು. ಯಾಕಂದ್ರೆ ಅವರೆಲ್ಲ ಯಾಕಂದ್ರೆ ದುಡ್ಡಿಗೋಸ್ಕರ ಕುಡಿದ್ರು. ಅದೇ ಈಗ 2 ವರ್ಷದಿಂದ ನಮ್ಮ ಸಿದ್ದೇಶ್ವರಪ್ಪ ತೀರ್ಕೊಂಡ್ರು, ಅವ್ರ ಹತ್ರ ಏನೂ ಇಲ್ಲ, ಏನೂ ಇಲ್ಲ, ಆಸ್ತಿ ಇಲ್ಲ, ಏನೂ ಇಲ್ಲ, ಬರೀ 2 ಜೊತೆ ಬಟ್ಟೆ ಅದಾವ ಅಷ್ಟೇ, ಅದನ್ನ ಬಿಟ್ಟರೆ ಮತ್ತೇನಿಲ್ಲ. ಅವ್ರು ತೀರ್ಕೊಂಡಾಗ 10ರಿಂದ 15 ಲಕ್ಷ ಜನ ಕೂಡ್ತು. ಅದು ಯಾಕೆ ಕೂಡಿತಪ್ಪ ಅಂದ್ರೆ ಅವರಲ್ಲಿ ಇರುವಂತ ಒಂದು ವಿದ್ಯೆ, ಆ ಒಂದು ವಿದ್ಯೆಯಿಂದ ಅಷ್ಟೊಂದು ಜನ ಕೂಡಿತು. ಹಣದಕ್ಕಿಂತ ವಿದ್ಯೆಗೆ ಬಹಳ ಮಹತ್ವ ಐತಿ. ಯಾವುದೇ ಇರಲಿ ಮನುಷ್ಯನ ಹತ್ತಿರ ಆ ವಿದ್ಯೆ ಇತ್ತಂದ್ರೆ ಪ್ರತಿಯೊಂದು ಸ್ಥಾನದಲ್ಲಿ ಅವನು ಮೊದಲು ಕರೆದು ಅವನು ಕೂಡಿಸಿ ಅವನಿಗೆ ಬಹಳ ಗೌರವ ಕೊಡ್ತಾರೆ. ಆದ್ರೆ ದುಡ್ಡಿದ್ರೆ ಗೌರವ ಕೊಡ್ತಾರೆ ಅನ್ನುವಂಥ ಮಾತಂತ ನಾವೆಲ್ಲ ಮರೆತು ಬಿಡಬೇಕು. ಅದಕ್ಕೆ ಏನಂದ್ರೆ ನಮ್ಮ ಗೋಟೆ ಗ್ರಾಮದಲ್ಲಿ ಒಂದು ಸಂಗೀತ ಕಾರ್ಯಕ್ರಮ ನಡೀತೈತಿ, ಒಂದು ಸ್ಕೂಲು ನಡೀತೈತಿ. ತಮ್ಮ ಮಕ್ಕಳ ನೀವು ಎಲ್ಲರೂ ಹಚ್ಕೊಟ್ಟು ಆ ಒಂದು ಮಕ್ಕಳಿಗೆ ವಿದ್ಯೆಯನ್ನು ಕೊಡಿಸ್ಬೇಕಂತ ಹೇಳಿ ಅವರ ವಿದ್ಯೆ ಕೊಡಿಸಿದ್ರಪ್ಪ ಅಂದ್ರೆ ಅವ್ರಿಗೆ ಗೌರವ ಹೆಚ್ಚಾಗ್ತೈತಿ. ಆ ಒಂದು ಕೆಲಸ ನಮ್ಮ ಹಿರಿಯರೆಲ್ಲ ಮಾಡಬೇಕು. ಅಷ್ಟೇ ಅಲ್ಲದೆ ಪ್ರತಿ ದಿವಸ ನಿಮ್ಮ ಮಕ್ಕಳಿಗೆ ಒಳ್ಳೆಯ ಒಂದು ಭಾವನೆಯನ್ನು ಬರುವಂತ ಒಂದು ಕೆಲಸ ಮಾಡಬೇಕು. ಮುಂಜಾನೆ ಎದ್ದ ಕೂಡಲೇ ಅವ್ರಿಗೆ ಒಳ್ಳೆಯ ಒಂದು ಸಂಸ್ಕೃತಿಯನ್ನು ಕಲಿಸ್ಬೇಕು. ಮನೆಯಲ್ಲಿ ದೇವ್ರಿಗೆ ಹೋಗಪ್ಪ, ಒಂದು ಚಲೋ ಕೆಲಸ ಮಾಡು, ಒಳ್ಳೇದು ಮಾಡು, ಬರೇ ಗುಟ್ಕಾ ತಿನ್ಬೇಡ, ಇದು ತಿನ್ಬೇಡ ಅನ್ನುವಂಥ ಮಾತನ್ನ ತಾವುಗಳು ಅವರು ಸಣ್ಣಾಗಿದ್ದಾಗ ನೀವು ಹೇಳಿದ್ರಂದ್ರೆ ಅವರು ಅದನ್ನು ಬಿಟ್ಟು ಒಳ್ಳೆಯ ಮಾರ್ಗದಲ್ಲಿ ನಡೀತಾರ, ಮುಂದೆ ಒಳ್ಳೆಯ ಅವರಿಗೆ ಭವಿಷ್ಯ ಸಿಗ್ತೈತಿ ಅನ್ನುವಂಥ ಮಾತನ್ನು ನಾನು ಹೇಳ್ತಾ ಈ ಒಂದು ಸಭೆಗೆ ನನ್ನನ್ನು ಕರೆದು 4 ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.